ಗಣೇಶ, ನೀನು ನಮ್ಮ ಮನೆಗೆ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ ಗಣೇಶ. ಗಣೇಶ, ನಿನಗೆ ಅಂತ ರವೆ ಉಂಡೆ ಮಾಡಿದ್ದಾರೆ, ತಿನ್ನು. ಎರಡು ಪ್ಯಾಕೆಟ್ ತುಪ್ಪ ಹಾಕಿದ್ದಾರೆ, ಚೆನ್ನಾಗೈತೆ, ತಿನ್ನು. ನಿನಗೆ ಅಂತ ದಾವಣಗೆರೆಯಿಂದ ಕರ್ಜಿಕಾಯಿ ಮಾಡಿ ಕಳಿಸಿದ್ದಾರೆ, ಅದನ್ನೂ ತಿನ್ಕೋ. ಶೇಂಗಾ ಉಂಡೆನೂ ಮಾಡಿ ಕಳ್ಸವ್ರೆ, ಅದನ್ನೂ ನೀನೇ ತಿನ್ನು. ಅದ್ರ ಜೊತೆಗೆ ಕಡಲೆ ಉಂಡೆನೂ ಮಾಡಿದ್ದಾರೆ, ಅದನ್ನೂ ನೀನೇ ತಿನ್ನು. ಬಾಳೆಹಣ್ಣು ತಂದಿದ್ದೀನಿ, ತಿನ್ನು. ಕೊಬ್ಬರಿ ತಂದಿದ್ದೀನಿ, ತಿನ್ನು. ನಿನಗೇನು ಬೇಕೋ ಎಲ್ಲ ತಿಂದ್ಬಿಟ್ಟು ಹೋಗು. ನೀನು ತಿಂದು ಬಿಟ್ಟಿರೋದನ್ನು ನಾನು ತಿಂತೀನಿ. ನಿನಗೆ ಎರಡು ನಿಮಿಷ ಟೈಮ್ ಕೊಡ್ತೀನಿ ಗಣೇಶ, ಎಲ್ಲ ತಿಂದ್ಕೊಂಬಿಡು. ನೀನು ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಮಿಕ್ಕಿದ್ದನ್ನು ಮಾತ್ರ ಬಿಟ್ಬಿಡು, ನಾನು ತಿಂತೀನಿ. ಗಣೇಶ, ನೀನೆಂಥ ಕರುಣಾಮಯಿನಪ್ಪ, ಒಂದು ಪೀಸು ತಿಂದಿಲ್ಲ, ಎಲ್ಲಿಗೆ ಎಲ್ಲ ಪೀಸ್ನೂ ನನಗೆ ಬಿಟ್ಟಿದೀಯ. ಎಲ್ಲದನ್ನು ನಾನು ಒಬ್ಬನೇ ತಿನ್ನಲಿ ಅಂತ ಬಿಟ್ಟಿದೀಯ. ನೀನೆಂಥ ಕರುಣಾಮಯಿ ಗಣೇಶ, ಒಂದು ಪೀಸ್ ಕೂಡ ತಿಂದಿಲ್ಲ, ಒಂದೇ ಒಂದು ರವೆ ಉಂಡೆನೂ ತಿಂದಿಲ್ಲವಲ್ಲ ಗಣೇಶ ನೀನು. ನಿನಗೆ ಅಂತ ಎತ್ತಿಟ್ಟಿದ್ದೀನಿ, ನೀನು ಒಂದು ಸ್ವಲ್ಪನೂ ತಿಂದಿಲ್ಲ, ಎಲ್ಲ ನನಗೆ ಬಿಟ್ಬಿಟ್ಟಿದೀಯ ಗಣೇಶ. ಗಣೇಶ, ತಿನ್ನಪ್ಪ ಅಂದರೆ ಒಂದು ಪೀಸು ತಿಂದಿಲ್ಲ ನೀನು. ಗಣೇಶ, ಪೆಟ್ರೋಲ್ ರೇಟು ಜಾಸ್ತಿ ಮಾಡವ್ರೆ, ಕಮ್ಮಿ ಮಾಡಿಸಪ್ಪ. ಅಡುಗೆ ಎಣ್ಣೆ ರೇಟು ತಿರ್ಗಾ ಜಾಸ್ತಿ ಮಾಡವ್ರೆ ಗಣೇಶ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಸು. ಇದು ಎಲ್ಲದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಹೆವಿ ಟ್ರಾಫಿಕ್ ಆಗಿಬಿಟ್ಟಿದೆ ಗಣೇಶ, ಗಾಡಿ ಓಡ್ಸೋಕ್ಕೆ ಆಗಲ್ಲ. ಯಾವನೋ ಬರ್ತಾನೆ, ಗುದ್ಕೊಂಡು ಹೋಗ್ತಾನೆ. ಹಾಸ್ಪಿಟ್ಲಿಗೆಲ್ಲ ಅಡ್ಡಾಡಿದ್ದೀನಿ. ಟ್ರಾಫಿಕ್ ಕಮ್ಮಿ ಮಾಡಿಸಪ್ಪ ಗಣೇಶ. ಎಷ್ಟೋ ಅಂತ ಹೊಗೆ ಕುಡಿಯೋಣ, ಧೂಳು ಕುಡಿಯೋಣ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತೈತೆ ಬೆಂಗಳೂರಲ್ಲಿ. ಮೊದಲು ಟ್ರಾಫಿಕ್ ಕಮ್ಮಿ ಮಾಡಿಸು. ರೇಷನ್ ರೇಟ್ ಎಲ್ಲ ಜಾಸ್ತಿ ಮಾಡಿಬಿಟ್ಟವ್ರೆ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿಸು. ವರ್ಷಕ್ಕೆ ಒಂದು ಸತಿ ಬರ್ತೀಯ, ಕೂತ್ಕೊಂತೀಯ ಒಂದು ದಿವಸ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ, ಸಾಯಂಕಾಲ ಏಳು ಗಂಟೆ ಆದಮೇಲೆ ಹೊಂಟೋಗ್ತೀಯ. ಗಣೇಶ, ನಮ್ಮ ಸರ್ಕಾರದವರು ಲೇಡೀಸ್ಗೆ ಅಂತ ಫ್ರೀ ಬಸ್ ಮಾಡಿದ್ದಾರೆ, ಪರವಾಗಿಲ್ಲ, ಅನುಕೂಲ ಆಯಿತು. ಗಂಡಸರಿಗೆ ಅಂತ ಏನೂ ಮಾಡಿಲ್ವಲ್ಲ ಗಣೇಶ, ಅವ್ರಿಗೂ ಏನಾದರೂ ಒಂದು ಮಾಡೋಕೆ ಹೇಳು ಗಣೇಶ. ಹಾಂ, ವರ್ಷದಲ್ಲಿ ಒಂದಿನ ಬರ್ತೀಯ, ಮತ್ತೆ ಹೋಗ್ತೀಯ, ಮತ್ತೆ ವರ್ಷಕ್ಕೆ ಒಂದು ಸತಿ ಬರ್ತೀಯ, ಹೋಗ್ತೀಯ. ಗಣೇಶ, ನಿನಗೆ ಅಂತ ಹೋಳ್ಗೆ ಮಾಡ್ತವ್ರೆ ಗಣೇಶ, ಬಿಸಿ ಬಿಸಿ ಹೋಳಿಗೆ, ಹಾಲು, ತುಪ್ಪ ಎಲ್ಲ ನಿನಗೆ ನೈವೇದ್ಯ ಮಾಡ್ತೀನಿ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡು.
ಬಸ್ ಫ್ರೀ ಮಾಡಿದಾಗಿಂದ ಇಲ್ಲಿ ಬಸ್ಗಳು ನಿಂದ್ರಿಸೋದೇ ಇಲ್ಲ. ಜಾಲಹಳ್ಳಿ ಕ್ರಾಸ್ ಹೋಗ್ಬೇಕು ನಾವು. ತುಂಬ ಕಷ್ಟ ಆಗ್ಬಿಟ್ಟಿದೆ ಗಣೇಶ, ಏನಾದರೂ ಸಹಾಯ ಮಾಡು. ಐಟಮ್ಗಳು ರೇಟ್ ಜಾಸ್ತಿ ಆಗೈತೆ, ಆದರೆ ಇನ್ಕಮ್ ಮಾತ್ರ ಕಮ್ಮಿಯೇ ಐತೆ, ಅಷ್ಟರಲ್ಲೇ ಐತೆ, ಜಾಸ್ತಿನೇ ಆಗಿಲ್ಲ ಇನ್ಕಮ್ ಗಣೇಶ. ಬಡವರಿಗೆಲ್ಲ ಒಳ್ಳೇದಾಗಂಗೆ ಮಾಡಪ್ಪ ಗಣೇಶ. ನಂತರ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಕುಲ ಕೋಟಿ ಜನರಿದ್ದಾರೆ ಬಡವರು, ಅವ್ರಿಗೆ ಅವ್ರನ್ನ ಎಲ್ಲ ಕಾಪಾಡು. ಹಂಗೆ ನನಗೂ ಸ್ವಲ್ಪ ನೋಡು. ಮಂತ್ ಎಂಡಲ್ಲಿ ಪೆಟ್ರೋಲಿಗೆ ದುಡ್ಡಿರಲ್ಲ ಗಣೇಶ, ತುಂಬ ಕಷ್ಟದಲ್ಲಿದ್ದೀನಿ. ಪೆಟ್ರೋಲಿಗೆ ಕಾಸು ಸಿಗಂಗೆ ಮಾಡು ಎಲ್ಲಾದರೂ. ಸುಮಾರು ಜನ ಇದ್ದಾರೆ ಗಣೇಶ. ಇವತ್ತೇ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ ಗಣೇಶ, ಅಡುಗೆ ಮಾಡೋಕ್ಕೆ ಸಿಲಿಂಡ್ರ್ ಇಲ್ಲ. ಗೀಝರಲ್ಲಿರೋದು ಬಿಚ್ಚಾಕಿದ್ದೀನಿ ಗಣೇಶ. ತುಂಬ ಕಷ್ಟದಲ್ಲಿದ್ದೀವಿ, ಭಾಳ ಜನ ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದಾರೆ ನಮ್ಮ ಜೊತೆ ಕೆಲಸ ಮಾಡೋ ಅಂಥವ್ರು. ಅವರೆಲ್ರಿಗೂ ಒಳ್ಳೇದಾಗಂಗೆ ಮಾಡಪ್ಪ ಗಣೇಶ. ವರ್ಷಕ್ಕೆ ಒಂದು ಟೈಮು ಮನೆ ಬಾಡಿಗೆ ಮಾತ್ರ ಜಾಸ್ತಿ ಮಾಡ್ತಾರೆ ಗಣೇಶ, ಆದರೆ ಇನ್ಕಮ್ ಮಾತ್ರ ಏನೂ ಇಲ್ಲ. ಹೋಗಲಿ, ಯಾರಾದರೂ ಸಾಲ ಕೇಳೋಣ ಅಂತ ಹೋದರೆ ಎಲ್ಲರೂ ಮುಖ ನೋಡ್ತಾರೆ, ಇವನೇನೇ ಬರೀ ಯಾವಾಗಲೂ ದುಡ್ಡು ದುಡ್ಡು ಅಂತಾನೆ ಅಂತ. ಕಾಪಾಡಪ್ಪ ಗಣೇಶ. ತುಂಬ ಜನ ಬಡವರಿದ್ದಾರೆ. ಬರ್ತೀಯಾ, ಪೂಜೆ ಮಾಡಿಸ್ಕೊಂತೀಯ, ನೈವೇದ್ಯ ಮಾಡಿಸ್ಕೊಂತೀಯ, ಹೋಗ್ತೀಯ. ಕಷ್ಟದಲ್ಲಿರೋರ್ನೆಲ್ಲ ಸ್ವಲ್ಪ ನೋಡು, ಕಾಪಾಡು ಎಲ್ಲರನ್ನೂ. ಹಾಂ, ಜಾಸ್ತಿ ಆಗಿರೋ ರೇಷನ್ ರೇಟ್ನೆಲ್ಲ ಕಡಿಮೆ ಮಾಡಿಸು, ಈ ಟ್ರಾಫಿಕ್ನು ಕಡಿಮೆ ಮಾಡಿಸು. ಸ್ವಲ್ಪ ಮಂತ್ಲಿ ಮಂತ್ಲಿ ಇನ್ಕಮ್ ಸ್ವಲ್ಪ ಜಾಸ್ತಿ ಆಗಂಗೆ ಮಾಡು. ಸುಮಾರು ಜನ ಕಷ್ಟದಲ್ಲಿದ್ದಾರೆ, ನನ್ನ ನಮ್ಮ ಸ್ನೇಹಿತರೆಲ್ಲ, ನನ್ನ ಜೊತೆಯಲ್ಲಿರೋವಂಥ ಹುಡುಗರು ತುಂಬ ತೊಂದರೆಯಲ್ಲಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡು. ಕುಡಿಯೋ ನೀರನ್ನು ಐದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟೆ ನೀರು ತರಬೇಕು ಗಣೇಶ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ ಜನರಿಗೆಲ್ಲ. ದಯವಿಟ್ಟು ದಾರಿ ತೋರಿಸು ಗಣೇಶ. ಸುಮ್ಮನೆ ಕೂರಬೇಡ ಗಣೇಶ, ಹ್ಞೂ ಅನ್ನು, ಇಲ್ಲ ಹ್ಞೂ ಹ್ಞೂ ಅನ್ನು, ಏನಾದರೂ ಒಂದು ಮಾತಾಡು. ಸುಮ್ಮನೆ ಕುಂತ್ರೆ ಏನಂತ ಅರ್ಥ ಆಗುತ್ತೆ? ಏನಾದರೂ ಒಂದು ಸಂದೇಶ ಹೇಳಬೇಕು ನೀನು. ಸ್ಟೋರಿ ಟೀಮಲ್ಲಿ ನೂರ ಅರವತ್ತೆಂಟು ಜನ ಇದ್ದಾರೆ ಗಣೇಶ. ಅವರೆಲ್ಲರಿಗೂ ನಾನು ಈ ಸಂದೇಶನ ತಲುಪಿಸ್ತೀನಿ. ಜನರಿಗೆಲ್ಲ ನಾನು ವಿಷಯ ಮುಟ್ಟಿಸ್ಬೇಕು, ಅದೇ ನನ್ನ ಜೀವನದ ಗುರಿ. ಮುಂದಿನ ಭವಿಷ್ಯ ಹೆಂಗಿರುತ್ತೆ ಅಂತ ನಾನು ಅವ್ರಿಗೆ ಹೇಳಬೇಕು. ನಮ್ಮ ಲೆಜೆಂಡ್ ಸ್ಟೋರಿ ಟೀಮಲ್ಲಿ ಸುಮಾರು ಜನ ಇದ್ದಾರೆ, ನೂರ ಅರವತ್ತೆಂಟು ಜನ ಇದ್ದಾರೆ. ಅವರೆಲ್ಲರಿಗೂ ನಾನು ಹೇಳಬೇಕು ಗಣೇಶ.